Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೋಮವಾರ ಮಾರ್ನಿಂಗ್ಸಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ನಾನು ಒಂದು ಫೆಮ್ ಅವರ ಬ್ಲೀಚ್ ಪ್ಯಾಕ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ತೋರಿಸ್ತೀನಿ. ಎಲ್ಲ ನಾವು ಹೋಗಬೇಕು ಅಂದರೆ ತುಂಬಾ ಇನ್ಸ್ಟೆಂಟಾಗಿ ಮುಖನ ಗ್ಲೋ ಮಾಡುತ್ತೆ. ಸೊ ಅದನ್ನು ಯಾವ ರೀತಿ ಯೂಸ್ ಮಾಡೋದು, ಯಾವ ಏಜ್ನವರು ಅಪ್ಲೈ ಮಾಡ್ಕೋಬೇಕು, ಸೊ ಪ್ರತಿಯೊಂದು ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ. ಮತ್ತು ಯಾರು ಹೊಸಬ್ರು ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಕೆಲಸಗಳಿದೆ, ಲೇಸ್ಗಳಿದ್ದಾವೆ, ಎಲ್ಲ ತಗ್ಲಾಕಬೇಕು. ಮತ್ತು ರೇಷನ್ ಅಕ್ಕಿ ಬಂದಿತ್ತು ನಿನ್ನೆ ಭಾನುವಾರ, ಇಲ್ಲೇ ಬಿಟ್ಟು ಹೋಗಿದ್ದೀವಿ ಅಂಗಡಿಯಲ್ಲಿನೇ. ನಾಳೆ ಅಂದರೆ ಸಾಯಂಕಾಲ ತೊಗೊಂಡೋಗ್ಬೇಕು ಮನೆಗೆ. ಸೊ ಇವತ್ತು ಅಂಗಡಿ ಮತ್ತು ಮನೆ, ಸೊ ಎರಡು ವ್ಲಾಗ್ ಇರುತ್ತೆ. ಅಂಗಡಿಯಲ್ಲಿ ಒಂದು ಸ್ವಲ್ಪನೇ ವ್ಲಾಗ್ಸ್ನ ಮಾಡಿರ್ತೀನಿ, ಮನೆ ವ್ಲಾಗ್ಸ್ನ ಪೂರ್ತಿಯಾಗಿ ಡೀಟೇಲಾಗಿ ನೋಡಿ. ಸೊ ಇಷ್ಟ ಆಗುತ್ತಾ ಇಲ್ವಾ ಅಂಥೇಳಿ ಪ್ಲೀಸ್ ಎಲ್ಲರೂ ನಿಮ್ಮ ಕಮೆಂಟ್, ನಿಮ್ಮ ಅನಿಸಿಕೆಗಳೆಲ್ಲ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮನೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ಫ್ರೆಂಡ್ಸ್, ಮಳೆ ಬೀಳ್ತಾ ಇದೆ ಇವಾಗ ಅಷ್ಟೇ ನೋಡಿ, ಪೂರ್ತಿ ನೆನ್ಕೊಂಡು ಸೊ ಬಂದ್ವಿ ಅಂಗಡಿಯಿಂದ ಮನೆಗೆ. ಸೊ ಆಮೇಲೆ ನಾನು ಬ್ಲೀಚ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಹೋಗಿ ಇವಾಗ ಗಿಡಕ್ಕೆ ನೀರು ಹಾಕಬೇಕು, ಮತ್ತು ಟೀ ಮಾಡಿ ಕುಡಿದ್ಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಪ್ಯಾಕ್ ಮಾಡ್ಕೊಳ್ಳೋದು ಅಂಥೇಳಿ. Lemon tea. So ಬನ್ನಿ ಲೆಮನ್ ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ, ಸೊ ಹಾಲಿಲ್ಲ, ಹಾಲು ಖಾಲಿ ಆಗಿದೆ, ಹಾಲಿನ್ನೂ ತರಲಿಲ್ಲ. ಸೊ ಮಳೆ ಬೆಳೆ ಬೀಳ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಲೆಮನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸಗಳನ್ನ ಮಾಡೋಣ ಅಂಥೇಳಿ. ಸ್ವಲ್ಪನೇ ಕೆಲಸ ಇದೆ. ಫಸ್ಟು ಸ್ನಾನಕ್ಕೆ ನೀರು ಇಟ್ಬಿಡ್ತೀನಿ. ಸೊ ಒಂದು ಕಡೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಇವಾಗ ಫಸ್ಟು ಪಾಪುಗೆ ಒಂದು ಕಡೆ ರಾಗಿನ ಮಾಡ್ಕೋತಾ ಇದ್ದೀನಿ. ಒಂದು ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರೆ ಮಲ್ಕೊತಾನೆ. ಒಂದು ಕಡೆ ಲೆಮನ್ ಟೀ ಇಟ್ಕೊತಾ ಇದ್ದೀನಿ. ಒಂದೇ ಒಂದು ಗ್ಲಾಸ್ ನೀರು, ಸ್ವಲ್ಪ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಲೆಮನ್ ಟೀ. ಸೊ ನಾನಿಲ್ಲಿ ಸ್ವಲ್ಪ ಒಂದು ಏಲಕ್ಕಿ ಮತ್ತು ಒಂದೆರಡು ಕಾಳು ಮೆಣ ಇದು ಧನಿಯಾ ಮತ್ತು ಶುಂಠಿ ಜಜ್ಜಿ ಇಟ್ಕೊಂಡಿದ್ದೀನಿ ಇಲ್ಲಿ. ಫಸ್ಟು ನೀರಲ್ಲಿ ಹಾಕ್ಕೋತೀನಿ, ಯಾಕಂದರೆ ಸ್ವಲ್ಪ ಮಳೆಯಲ್ಲೂ ಕೂಡ ನೆಂದು ಬಂದೆ ಅಲ್ವಾ, ತಲೆನೋವು ಬರಬಾರ್ದು ಅಂಥೇಳಿ. ಸೊ ಈ ರೀತಿಯಾಗಿ ಮಾಡ್ಕೋತೀನಿ ನಾನು. ಸ್ವಲ್ಪ ಟೀ ಪುಡಿ ಹಾಕಿದ್ರೆ ಅದು ಕುದೀತಾ ಇದೆ, ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಐದು ನಿಮಿಷ ಕುದ್ರೆ ಸಾಕು.
ನಾನು ಇನ್ನೂ ರಾಗಿ ಗ್ಯಾಸ್ ಆನ್ ಮಾಡಲಿಲ್ಲ, ಇವಾಗ ಗ್ಯಾಸ್ ಆನ್ ಮಾಡಿ ಸೊ ನೋಡಿ ಇಲ್ಲಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟುಗಳಾಗ್ಬಿಡತ್ತೆ, ಆಮೇಲೆ ಚೆನ್ನಾಗಿರಲ್ಲ. ಸೊ ಈ ರೀತಿ ಸ್ವಲ್ಪ ನೀರು ಹಾಕಿ ಸೊ ನೈಟ್ ಇರೋ ನೈಟ್ ಟೈಮ್ ತಿನ್ನಿಸುವಾಗ ಸ್ವಲ್ಪ ಮೀಡಿಯಮ್ ಗಟ್ಟಿ ತಿನ್ನಿಸ್ತೀನಿ, ಇಲ್ಲಾಂದರೆ ಜೀರ್ಣ ಬೇಗ ಆಗಲ್ವಲ್ಲ, ಅದಕ್ಕೋಸ್ಕರ. ಸೊ ಶುಂಠಿ ಎಲ್ಲ ಜಜ್ಕೊಂಡಿದ್ನಲ್ಲ ಅಲ್ಲಿಂದಲೇ ತೊಳೆದು ಇಟ್ಬಿಡ್ತೀನಿ, ಇಲ್ಲಾಂದರೆ ಸೊ ಒಂಥರ ಅನಿಸುತ್ತೆ, ಮತ್ತೆ ಇನ್ನೊಂದ್ಸರಿ ತೊಳೆದು ಹಾಕಬೇಕಾಗತ್ತಲ್ವ, ಅದಕ್ಕೋಸ್ಕರ. ನೋಡಿ ಈ ಕಡೆ ರಾಗಿ ಕೂಡ ರೆಡಿ ಆಯಿತು, ಈ ಕಡೆ ಲೆಮನ್ ಟೀ ಕೂಡ ರೆಡಿ ಕುದೀತಾ ಇದೆ. ಸೊ ಸ್ನಾನಕ್ಕೆ ನೀರು ಬಿಸಿ ಆಗೋ ಅಷ್ಟರಲ್ಲಿ ಇಷ್ಟೆಲ್ಲ ಮಾಡ್ಕೊತೀನಿ ನಾನು. ಬಿಸಿ ಆಗ್ತಾ ಇದ್ದಂಗೆ ಫಸ್ಟು ಒಂದೊಂದು ಸರಿ ತಿನ್ನಿಸ್ಬಿಡ್ತೀನಿ, ಇಲ್ಲಾಂದರೆ ಒಂದು ಸರಿ ಸ್ನಾನ ಮಾಡಿಸಿ ಆಮೇಲೆ ತಿನ್ನಿಸ್ತೀನಿ. ಹ್ಞೂ
ಏನ್ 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 ಮಾಡ್ತಾ ಇದೀಯಾ ನೀನು?
ಬಾಯ್. ಯಾರು? ನಾನು ನಿನಗೆ ಮಮ್
ನಂಗೆ ಮ್ಯಾಗಿ ಬೇಕು.
ಮ್ಯಾಗಿ ಬೇಡ ಇವಾಗ, ಮಮ್ ತಿಂದು ಜಿಯಾ ಮಾಡಿಸ್ತೀನಿ, ಓಕೆನಾ?
ಹ್ಮ್. ಹಾ, ತಾಣೆಗೆ ಹೋಗೋಣ.
ಹ್ಞೂ ಹೋಗೋಣ.
ಹಾ, ಅಲ್ಲಿ ಬಿಂದು ಬರ್ತಾನೆ.
ಬಿಂದುನು ಬರ್ತಾಳಾ?
ಹ್ಮ್.
ಬಿಂದು ಯಾರ ಮಗಳು?
ಹ್ಮ್. ಇದು ಅಪ್ಪದು,
ಹ್ಞೂ ಮಾಮ ಮಗಳು.
ಮಾಮದು.
ಹ್ಞೂ ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ರಾಗಿ ಕೂಡ ಚೆನ್ನಾಗಿ ಕುದಿಸ್ಕೊತಾ ಬೇಯಿಸ್ಕೊತಾ ಇದ್ದೀನಿ. ಇದು ಆಯಿತು ರಾಗಿ. ಸೊ ಒಂದು ಕಡೆ ಟೀ ರೆಡಿ ಆಯ್ತು, ಇವಾಗ ಟೀನೂ ರೆಡಿ ಆಯಿತು, ರಾಗಿನೂ ರೆಡಿ ಆಯಿತು. ಸೊ ರಾಗಿ ಸ್ವಲ್ಪ ತಣ್ಣಗಾಗೋ ಅಷ್ಟರಲ್ಲಿ ನಾನು ಟೀನ ಕುಡಿ ಕುಡಿದ್ಬಿಟ್ಟು ಸೊ ಅಷ್ಟರಲ್ಲಿ ಅವನಿಗೆ ತಿನ್ನಿಸಿ ಮತ್ತು ಗಿಡಕ್ಕೆ ಕೂಡ ನೀರು ಹಾಕಬೇಕು, ಇನ್ನು ಗಿಡಕ್ಕೆ ನೀರು ಹಾಕಿಲ್ಲ. ಸೊ ಮನಿ ಪ್ಯಾಂಟ್ ಎಲ್ಲನೂ ಮನಿ ಪ್ಯಾಂಟ್ಗೂ ಕೂಡ ಸೊ ಇವಾಗ ಕ್ಲೀನಾಗಿ ವಾಶ್ ಮಾಡಿ ನೀರು ಹಾಕಿ ಇಟ್ಕೊಳ್ತೀನಿ, ಅದನ್ನು ಆಮೇಲೆ ತೋರಿಸ್ತೀನಿ ನಾನು. ನೋಡಿ ಆಯಿತು, ರಾಗಿ ಆಯಿತು. ಈ ಕಡೆ ಟೀ ಇದು ಕಡಿಮೆ ಮಾಡ್ತೀನಿ, ಬೇಯ್ತಾ ಇರಲಿ. ನೋಡಿ ಈ ಥರ ನೈಟ್ ಟೈಮಲ್ಲಿ ಈ ಥರ ತಿನ್ನಿಸ್ತೀನಿ ನಾನು. ಸೊ ನೋಡಿ ಆಯ್ತು, ಇದು ಪಾಪುದ ರಾಗಿ ರೆಡಿ ಆಯಿತು. ಒಂದೇ ಒಂದು ಡ್ರಾಪ್ಸ್ ತುಪ್ಪನ ಹಾಕಿದ್ದೀನಿ. ಇವಾಗ ಹೀಟ್ ಇರೋದ್ರಿಂದ ಬಿಸಿಲಿಗೆ ಜಾಸ್ತಿ ತುಪ್ಪ ಹಾಕಬಾರ್ದು, ಅವರಿಗೆ ಪಾಪ ಯೂರಿನಲ್ಲಿ ಸೊ ಉರಿ ಅಂತ ಹೇಳಿ ಅಳ್ತಾರೆ ಮಕ್ಕಳು, ಅದಕ್ಕೋಸ್ಕರ ಸ್ವಲ್ಪ ಒಂದೇ ಒಂದು ಡ್ರಾಪ್ಸ್ ತುಪ್ಪ ಹಾಕಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಒಂದು ಒಂದು ಟೈಮ್ ಮಾತ್ರ, ಒಂದು ದಿವಸದಲ್ಲಿ ಒಂದು ಟೈಮ್ ನಾನು ತಿನ್ನಿಸೇ ತಿನ್ನಿಸ್ತೀನಿ ಈ ಥರ. ಯಾವಾಗ ನಾನು ಮೊಸರು ಹಾಕಿ ತಿನ್ನಿಸ್ತೀನಿ, ಒಂದೊಂದು ಸಲ ಹಾಗೆ ತಿನ್ನಿಸ್ತೀನಿ. ಇವಾಗ ಹಾಗೆ ತಿನ್ನಿಸ್ತಾ ಇದ್ದೀನಿ. ಸೊ ಇದು ಫ್ಯಾನ್ ತಳಗಡೆ ಇಡ್ತೀನಿ ಒಂದೆರಡು ನಿಮಿಷ, ಬಿಸಿ ತುಂಬ ಇದೆ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಟೀ, ಲೆಮನ್ ಟೀ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಒಂದೆರಡು ಡ್ರಾಪ್ಸ್ ಅಷ್ಟು ಲಿಂಬೆಹಣ್ಣು ಹಿಂಡ್ಕೋತೀನಿ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಮತ್ತೆ ಮತ್ತೆ ಮಾಡಿ ಕುಡಿತೀರ, ಅಷ್ಟು ಚೆನ್ನಾಗಿರುತ್ತೆ ಲೆಮನ್ ಟೀ. ಸೊ ಬನ್ನಿ, ಫಸ್ಟು ಲೆಮನ್ ಟೀನ ಕುಡಿದ್ಬಿಟ್ಟು ಮತ್ತು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪಾಪುಗೆ ರಾಗಿ ಕೂಡ ತಿನ್ನಿಸ್ಬೇಕು, ಮತ್ತು ನೀರು ಹಾಕ್ಬೇಕು ಗಿಡಕ್ಕೆ. ಓಕೆ, ಅಂಜಲಿ ಸ್ಕೂಲ್ಗೆ ಸ್ವೀಟ್ ಕೊಟ್ಟು ಬಂದು ಇನ್ನು ಇಷ್ಟು ಸ್ವೀಟ್ ಮಿಕ್ಸಿದ್ದಾಳೆ. ರಾಗಿ ತಣ್ಣಗಾಯ್ತಾ?
ನಂಗೆ ಇದು
ಇವಾಗ ಬೇಡ, ಫಸ್ಟು ಮಮ್ ತಿನ್ನು, ಆಮೇಲೆ ಸ್ವೀಟು. ನೋಡಿ, ನೀನು ಯಾವ್ದು ನೋಡ್ತೀಯ ಅದನ್ನೇ ಇಟ್ಕೊತೀಯ ಫಸ್ಟು. ನೋಡಿ, ಮಮ್ ತಿನ್ನಿಸ್ಬಿಡು ನೋಡಿ ಫಸ್ಟು. ಹ್ಞೂ, ಎದ್ದೇಳ ಮೇಲೆ
ತಿನ್ನೋ.
ಬಾ. ಫಸ್ಟು ರಾಗಿ ತಿನ್ನಿಸ್ಬಿಟ್ಟು ಆಮೇಲೆ ಕೊಡ್ತೀನಿ, ಓಕೆನಾ?
ನಾನು ತಿನ್ನಲ್ಲ.
ಹ್ಞೂ, ತಿನ್ನಲ್ಲ.
ಹ್ಮ್
ಹೇಯ್,
ಪುಂಡ ಕುಸ್ತಿ ಪುಂಡ ಪುಂಡ ಕುಸ್ತಿ ಕುಸ್ತಿ
ಪಾಪುದು ಸ್ನಾನ ಆಯಿತು, ಇವಾಗ ರೆಡಿ ಮಾಡ್ತಾ ಇದ್ದೀನಿ ಅವನಿಗೆ. ನೋಡಿ, ಉಡ್ದಾರನೇ ಕಟ್ಟಲ್ಲ ಅಂತಾನೆ.
ಬಾಯ್.
ಎಷ್ಟು ಉಡ್ದಾರ ಕಟ್ಟಿದ್ರು ಕೂಡ ಏನ್ ಮಾಡ್ತಾನೆ, ಬಿಚ್ಬಿಟ್ಟು ಬಾತ್ರೂಮಲ್ಲಿ ಹಾಕಿ ಟ್ಯಾಪ್ ಆನ್ ಮಾಡ್ಬಿಡ್ತಾನೆ ಅಲ್ವಾ? ಬಿಸ್ತೀಯಾ ಇನ್ನೊಂದ್ಸರಿ? ಸರಿ, ಕಟ್ ಮಾಡೋಣ ಇರೋದನ್ನ. ಓಕೆ, ಇದು ಕಟ್ ಮಾಡ್ತೀನಿ. ಬೈಲ್ ಬೈಲ್, ಬೇಗ ಬೈ.
ಪುಲ್ಪುಲಿ ಅಲ್ದಾರೆ. Hi Hi friend, ನೋಡು.
Hi friends. ಸರಿಯಾಗಿ ನಿಂತ್ಕೋ, ಸರಿಯಾಗಿ ನಿಂತ್ಕೋ.
ಹಾಯ್ ಫ್ರೆಂಡ್, ಇನ್ನು ಕಟ ಮಾಡೋ.
ಓ,
ಆಂಟಿ.
ಗೊತ್ತಾಯ್ತಾ?
ಏ ಮಿಕ್ಕದ ಮಿಕ್ಕದ.
ತೋರ್ಸಿ ಇವಾಗ ಬರ್ತಾ ಬರ್ತಾ ಇತ್ತು.
ಹೊಸ ಬಟ್ಟೆ.
ಈ ಥರ ಹಾಕ್ಕೊಂಡು ರೆಡಿ ಆಗು, ಆಯ್ತಾ?
ಇಪ್ಪ ಬಸ್ ಹೋಗೋಣ.
ಹಾಂ, ಸೊ ಕೈ ಮಾಡಿಬಿಡಿ ಎಲ್ಲರೂ. ಇರು ಇರು ಇದು ಇಂದ. ಸೊ ನೋಡಿ ಫ್ರೆಂಡ್ಸ್, ಪಾಪುನ ಈ ರೀತಿ ರೆಡಿ ಮಾಡಿದ್ದೀನಿ ಇವಾಗ. ಸೊ ಟಿಪ್ ಟಾಪ್ ಆಗಿ ರೆಡಿ ಆಗಿ ನಿಂತವನೆ. ಸರಿ, ಆಟ ಆಡ್ಕೊತ ಇರು, ನಾನು ಜಿಯಾ ಮಾಡ್ಕೊಂಬರ್ತೀನಿ, ಓಕೆನಾ? ಹೋಗಿ ಹಾಲಲ್ಲಿ ಗಾಡಿ ಹತ್ರ, ಗಾಡಿಯಲ್ಲಿ ಆಟ ಆಡ್ತಾ ಇರು.
ನಾ ಗಾಡಿಯಲ್ಲಿ
ಅಲ್ಲಿದೆ, ಹೋಗಿ ಆಟ ಆಡು.
ಎಲ್ಲಿದೆ? ಸೈಕಲ್ ಇದೆ.
ಹ್ಞೂ ಇದೆ, ಎತ್ಕೊ. ಇಲ್ಲಿ ಅಂಜಲಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದಾಳೆ. ಇವಾಗ ನಂದು ಸ್ನಾನ ಆದಮೇಲೆ ಅವಳು ಸ್ನಾನಕ್ಕೆ ಹೋಗ್ತಾಳೆ. ಸೊ ನೀರು ಆಫ್ ಮಾಡ್ತೀನಿ ಅಂಜಲಿ. ಆಡ್ತಾ ಇದೆಯಾ? ಬಟ್ಟೆ ಕೂಡ ಹಾಕಿದ್ದೀನಿ ಮಿಷಿನ್ಗೆ, ಬಟ್ಟೆ ಆಗಲಿ ಅಂಥೇಳಿ. ಏನೋ ಮಾಡ್ತಾ ಇದೀಯಾ ಅಲ್ಲಿ?
ನಾನು ಸಾಕ್ಸ್ ಆಡ್ತಾ ಇದ್ದೆ.
ಹಾಂ, ಏನು ಮಾಡಬೇಡ, ಅಲ್ಲೇ ಕ್ಲೋಸ್ ಮಾಡಲ್ಲ.
ರಾ.
ಅಪ್ಪ ನೀನು ಎಷ್ಟು ತೀಟೆ ಮಾಡ್ತೀಯಪ್ಪ, ನೀನು ಒಂದು ಕಡೆ ಕ್ಲೀನ್ ಮಾಡ್ಕೊಂಬಂದ್ರೆ ಇನ್ನೊಂದು ಕಡೆ ಗಲೀಜು ಮಾಡಿರ್ತೀಯ. ಸೊ ಬಂದ್ಬಿಡಿ ಈ ಕಡೆ. ಅಡುಗೆ ಲೇಟ್ ಆಗುತ್ತೆ ಅಂತ ಹೇಳಿ ಮ್ಯಾಗಿ ಮಾಡಾಕಿಟ್ಟಿದ್ದೀನಿ ಇವಾಗ. ಅಂಜಲಿಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಇದಕ್ಕೆ. ಮತ್ತು ಮ್ಯಾಗಿ ಮಾಡ್ಕೋಬೇಕಂದ್ರೆ ನೋಡ್ಬೋದು ಫ್ರೆಂಡ್ಸ್, ಈ ಥರ ಒಂದು ಪಾಸ್ತಾ ಮಸಾಲ ಸಿಗುತ್ತೆ. ಸೊ ಮ್ಯಾಗಿ ಕೂಡ ಯೂಸ್ ಮಾಡ್ಬೋದು, ಪಾಸ್ತಾ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಮ್ಯಾಗಿ ಪೌಡ್ರ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಮ್ಯಾಗಿ ರೆಡಿ ಆಗುತ್ತೆ. ಸೊ ಖಾರ ಇಷ್ಟಪಡೋರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮ್ಯಾಗಿ ಮಾಡಿಕೊಂಡ್ರೆ. ಸೊ ಅರ್ಜೆಂಟಿಗೆ ಅಂತ ಹೇಳಿ ಒಂದು ಎರಡು ಮೂರು ಪ್ಯಾಕೆಟ್ಸ್ನ ಇಟ್ಟಿರ್ತೀನಿ ನಾನು. ಅಡುಗೆ ಲೇಟ್ ಆದರೆ ಸೊ ಈ ಥರ ಒಂದು ಮ್ಯಾಗಿನ ಮಾಡ್ಕೊಂಡು ತಿಂತೀವಿ. ಸೊ ಎಮರ್ಜೆನ್ಸಿ ಅಂತ ಹೇಳಿ, ಇಲ್ಲಾಂದರೆ ಮೂರು ಆಫ್ಟರ್ ಕೆಳಗಡೆ ಇಳಿದ್ಬಿಟ್ಟು ಸೊ ಏನಾನ ಬೇಕು ಅಂತ ಹೇಳಿದ್ರೆ ಹೋಗಿ ತರೋಕ್ಕಾಗಲ್ವಲ್ಲ. ಸೊ ಅಂಥ ಟೈಮಲ್ಲಿ ನಾನು ಮ್ಯಾಗಿ ಮನೇಲಿ ಇಟ್ಟಿರ್ತೀನಿ. ಇನ್ನು ಮಕ್ಕಳಿಗೆ ಬೆಳಿಗ್ಗೆ ಟೈಮ್ ಎದ್ದಾಗ ಸುಮ್ಮನಿರೋ ಈ ಥರ ಚೆನ್ನಾಗಿರತ್ತೆ ಅಂಥೇಳಿ.
ಅಮ್ಮ. ಹ?
ಸರಿ ಬಾ, ಇದು ಆಗ್ತಾ ಇರಲಿ, ನಾವು ಆ ಕಡೆ ಹೋಗಿ ಸೊ ಬೇರೆ ಕೆಲಸನ ಮುಗಿಸ್ಕೊಂಬರೋಣ. ಬಟ್ಟೆ ಕೂಡ ಹಾಕಿದ್ದೀನಿ ಮಿಷಿನ್ಗೆ.
ಹ್ಮ್.
ಓಕೆ, ಮ್ಯಾಗಿ ಆಗ್ತಾ ಇರಲಿ. ಹ್ಞೂ ಹಾಡು ಹಾಡು, ಅದು ಯಾವುದೋ ಹಾಡು ಹಾಡ್ತೀಯಲ್ಲ, ಹಾಡು.
ಆ? ಗೊರ ಗೊರನ ಗೊಳ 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 ಮಾರ್ಕಿ ತಿಂಗಳ ಸುಂಡಿ ಕಾಗ.
ನಿಂಗೆ ಇಷ್ಟನಾ ಆ ಸಾಂಗು? ಹ್ಞೂ, ಅದಕ್ಕೆ ಕಲ್ತ್ಕೊಂಡ್ಬಿಟ್ಟಾ? ಓದೋದು ಹಾಗೆ ಕಲಿಬೇಕು ನೀನು ಇವಾಗ. ಹ್ಞೂ, ಸರಿ ಬಾ. ನೋಡ್ಬೋದು ಫ್ರೆಂಡ್ಸ್, ಆಯಿತು ಮ್ಯಾಗಿ. ತುಂಬ ಅರ್ಜೆಂಟಾಗಿ ಮಾಡ್ಕೊಳ್ಳುವಂಥ ಮ್ಯಾಗಿ. ಸೊ ಸೂಪ್ ರೀತಿಯಾಗಿ ನಾನು ಸ್ವಲ್ಪ ನೀರು ನೀರಾಗಿ ಮಾಡ್ಕೋತೀನಿ. ಸೊ ವೆಜಿಟೇಬಲ್ ಎಲ್ಲ ಇದರಲ್ಲೇ ಇರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿರುತ್ತಲ್ವ. ಒಂದು ಫೇಸು ಅಂದರೆ ಬ್ಲೀಚ್ನ ತೋರಿಸ್ತಾ ಇದ್ದೀನಿ ಫೆಮ್ ಅವ್ರದ್ದು. ಇದು ಫೇಸ್ ವೈಟನಿಂಗ್ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡೋರು ಸೊ ಹದಿನೆಂಟು ವರ್ಷ ಮೇಲ್ಪಟ್ಟವರಾದರೆ ಮಾತ್ರ ಯೂಸ್ ಮಾಡಬೇಕು. ಸೊ ಗೊತ್ತಿಲ್ಲ ಅಂದರೆ ದಯವಿಟ್ಟು ಇದ್ರ ಮೇಲೆ ಮಕ್ಕಳು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮುಖನೇ ಸುಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಯೂಸ್ ಮಾಡಿ. ತುಂಬಾ ಎಲ್ಲ ನಾವು ಫಂಕ್ಷನ್ಗಳಿಗಾಗ್ಬೋದು, ಊರಿಗೆಲ್ಲ ನಾವು ಹೋದಾಗ ಯೂಸ್ ಮಾಡ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿ ಸೊ ಎಲ್ಲನೂ ಇಲ್ಲಿ ಹಿಂದ್ಗಡೆ ಎಲ್ಲನೂ ಡೀಟೇಲಾಗಿ ಕೊಟ್ಟಿರ್ತಾರೆ. ಇದು ಸೆವೆನ್ ಗ್ರಾಮ್ ಇರುತ್ತೆ ಪ್ಯಾಕು. ಸೊ ಮತ್ತು ಇದರ ತರ್ಟಿ ಫೋರ್ ರುಪೀಸ್ ಇದರ ಪ್ರೈಸು. ತುಂಬಾ ಚೆನ್ನಾಗಿರುತ್ತೆ, ಒಂದು ಟೈಮ್ ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮುಖ ಏನಿದೆ ಒಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು, ಚೆನ್ನಾಗಿದೆ. ಸೊ ನಾನು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿರುತ್ತೆ, ಸೊ ತೋರಿಸ್ ಆ ಥರ ಇದೆ ಅಂತ ಹೇಳಿ. ನೈಟ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊ ಆಗಲಿ ಯೂಸ್ ಮಾಡೋದು. ಸೊ ಯೂಸ್ ಮಾಡೋದ್ರಿಂದ ಮುಖ ಎಲ್ಲ ಆಗುತ್ತೆ. ಅದನ್ನು ದಯವಿಟ್ಟು ನೋಡಿ ಮಾಡ್ಕೊಳ್ಳಿ. ಇದೇನು ಯೂಸ್ ಮೇಕಪ್ ಯೂಸ್ ನೋಡ್ಬೋದು. ಇದು ಇದು ಆ್ಯಕ್ಟಿವೇಟ್ ಏನಿದೆ ಇದನ್ನು ಸ್ವಲ್ಪನೇ ಹಾಕೋಬೇಕು ಅಂತ ಹೇಳಿ ತೋರಿಸ್ತಾನೆ, ಯಾವ ಕಲಿಸ್ಕೊಳ್ಳೋದು ಹೇಳಿ. ಮತ್ತು ಆದಷ್ಟು ಮಕ್ಕಳಿಗೆ ಸಿಗಾಗೆ ದೂರ ಇಡಬೇಕು. ಇದು ದೊಡ್ಡವ್ರಿಗೆ ಎಫೆಕ್ಟಿವ್ ಆಗಿ ತುಂಬ ತುಂಬ ಫಸ್ಟ್ ನೋಡಿಕೊಂಡು ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆದರೆ ಮೇಲ್ಪಟ್ಟವ್ರು ಮಾತ್ರ ಯೂಸ್ ಮಾಡಿ ಜಾಸ್ತಿ ಯೂಸ್ ಮಾಡೋದು ಸ್ವಲ್ಪನೇ ಆಗುತ್ತೆ. ಇದನ್ನೆಲ್ಲ ಇದ್ದೀನಿ ಇವಾಗ. ನೋಡಿ, ಇಷ್ಟು ಕ್ರೀಮ್ ಸಿಕ್ತು ನನಗೆ. ಮತ್ತು ಇದನ್ನೆಲ್ಲ ಹದಿನೈದು ನಿಮಿಷ ಕೊಟ್ಟು ಮಾಡಬಾರ್ದು. ಸೊ ಹತ್ತು ಇದು ಮೇಲೆ ಯೂಸ್ ಅಂತ ಬರೆದಿರ್ತಾರೆ, ಓದದೆ. ಸೊ ಯೂಸ್ ಆಕ್ಟಿವೇಟ್ ಒಂದೇ ಒಂದು ಚಿಟಿಕೆ ಇಷ್ಟು ಸಾಕು ನಮ್ಗೆ. ಇದು ಆ್ಯಕ್ಟಿವೇಟ್ ಏನಿದೆ ತುಂಬಾ ಎಕ್ಸ್ಟ್ರಾ ಸಿಕ್ಕಿದೆ. ಇದನ್ನು ಹಾಗೆ ಎತ್ತಿಕೊಂಡು ಮತ್ತು ಅದನ್ನು ಮುಖಕ್ಕೆ ಬ್ಯೂಟಿ ಯೂಸ್ ಮಾಡ್ಬೋದು. ಮುಂದಿನ ಬ್ಲಾಗಲ್ಲಿ ತೋರಿಸ್ ನಾನು ಯಾವ ರೀತಿ ಮಿಕ್ಕಿರೋದನ್ನು ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಬೋದು. ಅದರೊಳಗಡೆ ಒಂದು ಕೂಡ ಇರ್ತಾರೆ. ಎಲ್ಲ ಡೀಟೇಲ್ಸ್ ಫ್ರೆಂಡ್ಸ್ ಓದಿ ಯೂಸ್ ಗೊತ್ತಿಲ್ಲ ಅಂದರೆ ಯೂಸ್ ಮಾಡೋಬೇಡಿ. ಇವಾಗ ನಾನು ಆ್ಯಕ್ಟಿವೇಟ್ ಹಾಕಿದ್ಮೇಲೆ ಕ್ಲೀನಾಗಿ ಥರ ಪೂರ್ತಿ ಮಿಕ್ಸ್ ಮಾಡ್ಕೋತೀನಿ. ಇದೇ ಪೂರ್ತಿಯಾಗಿ ಕ್ಲೀನ್ ಮಾಡಿರಬೇಕು, ಯಾವುದೇ ಕಾರಣಕ್ಕೆ ಇರಬಾರ್ದು. ಹೇರು ಕಟ್ ಕ್ಲೀನಾಗಿ ಎತ್ತಿ ಮತ್ತೆ ಎಲ್ಲ ಯೂಸ್ ಮಾಡಬಾರ್ದು, ಹೇರ್ ಎಲ್ಲ ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಕಲ್ತಿದ್ದೀನಿ. ಸೊ ಕ್ಲೀನಾಗಿ ಅಪ್ಲೈ ಮಾಡ್ತೀನಿ ಫುಲ್ ಫೇಸ್. ಮತ್ತು ಸಣ್ಣ ಉರಿ ಇಲ್ಲ ನಿಮ್ಮ ಫೇಸ್ ಗಾಯ ಆದರೆ ಉರಿ ಆ ಥರ ಯೂಸ್ ಮಾಡಬೇಡಿ. ಸೊ ಏನು ಗುಳ್ಳೆ ಇಲ್ಲ ಇಲ್ದಿರೋ ಯೂಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಒಂದು ದಿವಸ ಮಾತ್ರ ಯೂಸ್ ಮಾಡಬೇಕಾಗುತ್ತೆ ಇದನ್ನು. ಸೊ ಮನೆಯಲ್ಲಿರೋ ಮನೆಯಲ್ಲಿ ಕಿಚನ್ ಸಿಗ ಯೂಸ್ ಮಾಡ್ತಿರ್ತೀನಿ, ಬಟ್ ಯಾವ ಆಚೆ ಹೋಗಬೇಕು ಅಂದರೆ ಮಾತ್ರನೇ. ಸೊ ವರ್ಷಕ್ಕೆ ಒಂದ್ಸರಿನೋ ನಾನು ತಿಂಗ್ಳಿಗೆ ಒಂದು ಈ ಥರ ಮಾತ್ರ ಯೂಸ್ ಮಾಡಿ. ಸೊ ಬನ್ನಿ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಫುಲ್ಲು ಫೇಸ್ಗೆ ನಾನು ಅಪ್ಲೈ ಮಾಡಿದ್ದೀನಿ. ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಬಿಟ್ಟು ನಾನು ವಾಶ್ ಮಾಡಿ ತೋರಿಸ್ತೀನಿ. ಬಟ್ ಇದನ್ನು ಯೂಸ್ ಮಾಡಿದ್ಮೇಲೆ ಮಾತಾಡಬಾರ್ದು, ಹಾಗೆ ಇಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ವಾಶ್ ಮಾಡ್ಕೊಳ್ಳೋಣ. ಆಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಕಣ್ಣಿನ ಸುತ್ತನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ. ಸೊ ಬನ್ನಿ, ಇದೊಂದು ಹತ್ತು ನಿಮಿಷ ಆಗಲಿ ಮತ್ತೆ ತೋರಿಸ್ತೀನಿ ನಾನು. ಬಟ್ಟೆನ ತೇವ ಮಾಡಿ ಸೊ ಅದನ್ನು ಕ್ಲೀನ್ ಮಾಡ್ಕೊಂಬರ್ತೀನಿ. ಸೊ ಬನ್ನಿ ಯಾವ ರೀತಿ ಕ್ಲೀನ್ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಒಂದು ಸಾಫ್ಟ್ ಬಟ್ಟೆನ ತಗೋಬೇಕಾಗತ್ತೆ. ನೋಡಿ ಪೂರ್ತಿಯಾಗಿ ತೇವ ಮಾಡಿದ್ದೀನಿ. ಇವಾಗ ಇದನ್ನು ರಿಮೂವ್ ಮಾಡ್ಕೋತೀನಿ. ಇವಾಗ ಕ್ಲೀನಾಗಿ ರಿಮೂವ್ ಮಾಡ್ಕೋತೀನಿ ಒಂದು ಕಡೆಯಿಂದ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೋಡ್ಬೋದು ಎಷ್ಟು ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ ಮುಖನ. ಸೊ ಯಾವುದೇ ಕಲೆನೂ ಇಲ್ದಿದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಟ್ ಇದನ್ನು ಒಂದು ಎಲ್ಲ ನಾವು ಹೋದಾಗ, ಇಲ್ಲ ಊರಿಗೆ ಹೋದಾಗ, ಸೊ ಎಲ್ಲನ ಫಂಕ್ಷನ್ಗಳಿದ್ದಾಗ ಒಂದು ದಿವಸ ಮುಂಚೆನೇ ಯೂಸ್ ಮಾಡಬೇಕಾಗತ್ತೆ. ಸೊ ನೀವು ನಾಳೆ ಹೋಗೋದಾದರೆ ಇವತ್ತು ನೈಟ್ ಯೂಸ್ ಮಾಡಬೇಕಾಗತ್ತೆ. ಸೊ ಅವತ್ತಿಂದ ಅವತ್ತೇ ಯೂಸ್ ಮಾಡೋದಕ್ಕಾಗೋದಿಲ್ಲ ಇದು. ಯಾಕಂದರೆ ಇವಾಗ ನಾನು ತಣ್ಣೀರಿಂದ ಮುಖನ ವಾಶ್ ಮಾಡ್ಕೋತೀನಿ ಫಸ್ಟು.
ಮತ್ತೆ ತೋರಿಸಿ ನೋಡ್ಕೊಳ್ಳಿ, ನೋಡಿ ಯಾವ ಥರ ಇರುತ್ತೆ ಅಂತ ಹೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ಫುಲ್ಲು ತಣ್ಣೀರಿಂದ ಕೈಯಿಂದ ವಾಶ್ ಮಾಡ್ಕೊಂಬಂದಿದ್ದೀನಿ. ಮತ್ತು ಸೋಪ್ ಆಗಲಿ, ಕ್ರೀಮ್ ಆಗಲಿ, ಪೌಡ್ರ್ ಆಗಲಿ, ಸೊ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ ನೀವು ನಾಳೆ. ಸೊ ಇವತ್ತು ನೈಟ್ ಯೂಸ್ ಮಾಡಿ, ನಾಳೆ ಬೆಳಿಗ್ಗೆನೇ ಏನು ಮಾಡಬೇಕು ಅಂತಂದರೆ ನೀವು ಮಾಮೂಲಿ ಫೇಸನ್ನ ಯಾವ ರೀತಿ ಸೋಪನ್ನು ಯೂಸ್ ಮಾಡ್ಕೋಬೋದು. ಸೊ ಕ್ರೀಮ್ ಪೌಡ್ರ್ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ಒಂದು ನೈಟ್ ಆಗಲಿ ಪೂರ್ತಿ ಮುಖನ ನಾವು ಯಾವುದೇ ಕಾರಣಕ್ಕೂ ಮೇಕಪ್ ಮಾಡಬಾರ್ದು. ಸೊ ನೋಡ್ಕೊಂಡ್ರಲ್ವ, ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೋಡಿ ಎಷ್ಟು ಗ್ಲೋ ಆಗಿರುತ್ತೆ ಅಂಥೇಳಿ, ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ ಮುಖ. ನೋಡಿ ಯಾವುದೇ ಕಲೆ ಏನಾನ ಇದ್ದರೂ ಕೂಡ ರಿಮೂವ್ ಆಗುತ್ತೆ. ನೋಡಿ ಇಲ್ಲೆಲ್ಲ ನನಗೆ ಒಂದು ಸ್ವಲ್ಪ ಕಪ್ಪು ಕಪ್ಪು ಇತ್ತು, ಸೊ ಅದೆಲ್ಲನೂ ರಿಮೂವ್ ಆಗಿದೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ನಾನು ಮತ್ತೆ ಲಾಗ್ಸ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ನನ್ನ ಪೂರ್ತಿ ಸಿಂಪಲ್ ಆಗಿರೋಂಥ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ನಾನು ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಲ್ಲಿ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟ ಆಗಿದೆ ಅಲ್ಲಿ ವಿಡಿಯೋ ಕೊನೆ ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ನನ್ನ Monday morning so morning to evening ರೂಟೀನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.